ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಹಾಗೂ ಶ್ರೀ ದುರ್ಗಾದೇವಿ ಮೂರ್ತಿ ಮತ್ತು ಬಾನಿ ಪ್ರತಿಷ್ಠಾಪನೆ ಸಮಾರಂಭ ಅತಿ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದ ಮಾದರ ಚೆನ್ನಯ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಮಹಾಸ್ವಾಮಿಗಳು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಶ್ರೀ ದುರ್ಗಾದೇವಿ ಮೂರ್ತಿಯನ್ನು ಅಳಗವಾಡಿಯ ಪ್ರಗತಿಪರ ರೈತರಾದ ಶಿವಪ್ಪ ಹಾಡ್ಕರ್ ಇವರು ಮೂರ್ತಿಯನ್ನು ಉಚಿತವಾಗಿ ಕೊಟ್ಟಿದ್ದಾರೆ ಎಂದು ಕಮಿಟಿಯವರು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ರಾಯಬಾಗ್ ಶಾಸಕರಾದ ದುರ್ಯೋಧನ ಐಹೊಳೆ, ಬಸವರಾಜ ಸನದಿ, ಅರುಣ್ ಐಹೊಳೆ, ಕುಮಾರ್ ಬನಶಂಕರಿ, ದೇವಸ್ಥಾನದ ಕಮಿಟಿಯ ಪದಾಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ ಸಣ್ಣಕ್ಕಿನವರು, UK1 NEWS, Raibag.
ಭಾಜನರಾಗೋಣ. ಪೂಜ್ಯ ಶ್ರೀಗಳನ್ನ ಸ್ವಾಗತಿಸ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಅವರಿಗೆ ಸಾವಂತ್ ಮಾಂಗ್ ಮಾಲಾರ್ಪಣೆ ಮಾಡಿ ಸ್ವಾಗತಿಸಬೇಕು. ಮಾಂಗ್ ರಾಜು ಕಲ್ಲಪ್ಪ, ರಾಜು ಮೈಸಾಳೆ ಅವರಿಗೆ ಕಲ್ಲಪ್ಪ ಮಾಂಗ್ ಅವರು ಸ್ವಾಗತ ಮಾಡಬೇಕು. ವೆಂಕಟೇಶ್ ಸ್ವಾಗತ. ಅದೇ ರೀತಿಯಾಗಿ ಡಾಕ್ಟರ್ ದೀಕ್ಷಾ ಸಾವಂತ್ ಅವರಿಗೆ ಮಾಣಿಕ್ ಗುಂಡು ಹಂಜೆ ಅವರು ಮಾಲಾರ್ಪಣೆ ಮಾಡಿ.
ಬಹಳ ಸಂತೋಷದ ಕಾರ್ಯಕ್ರಮ. ಯಾಕಂತಂದ್ರೆ ತಾಯಿ ಆದಿಶಕ್ತಿ ದುರ್ಗಾ ಮಾತಾ ದೇವಸ್ಥಾನದ ಕಟ್ಟಡವನ್ನು ಊರಿನ ಎಲ್ಲ ಜಾತಿ ಧರ್ಮದ ಎಲ್ಲ ಗುರು ಹಿರಿಯರು ಎಲ್ಲರೂ ಈ ಸಮಾಜದ ಎಲ್ಲ ಬಂಧುಗಳು ಕೂಡ್ಕೊಂಡ ತಾಯಿ ದೇವಿಯ ಆ ಗುಡಿಯನ್ನ ಬಹಳ ಸುಂದರವಾಗಿ ಕಟ್ಟಿಸಿದ್ದಕ್ಕಾಗಿ ಈ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ನನ್ನ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಂದರವಾದ ಕಟ್ಟಡವನ್ನು ನಿರ್ಮಾಣ ಮಾಡಿರಿ. ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಕ್ಕೂ ಕೂಡ ಒಂದಿಬ್ಬರು ದಾನಿಗಳು ಶಿವಪುತ್ರ ಹಾಡ್ಕರ್ ಅವರು ಮತ್ತು ಬಸವರಾಜ್ ಕುಂಬಾರ್ ಅವರು ಕೂಡ ಆ ತಾಯಿ ಮೂರ್ತಿಗೆ ತಾವು ಧನ ಸಹಾಯವನ್ನ ಮಾಡಿದರೆ ನೀವು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ.
ಅಳಗವಾಡಿ ಅಂಥೇಳಿ ನಮ್ಮ ಚಿತ್ರದುರ್ಗದ ಪಕ್ಕದಲ್ಲೂ ಒಂದು ಗ್ರಾಮ ಇದೆ. ಹಾಗಾಗಿ ನಾನು ಈ ಭಾಗಕ್ಕೆ ಬರಬೇಕಾದ್ರೆ ಭಾಳಷ್ಟು ಜನಕ್ಕೆ ತಾಲೂಕು ಕೇಂದ್ರದ ಹೆಸರು ಹೇಳ್ತೀನಿ, ಗ್ರಾಮದ ಹೆಸರು ಗೊತ್ತಾಗಲ್ಲ. ರಾಯಬಾಗಕ್ಕೆ ಹೋಗ್ತೀನಿ, ರಾಯಬಾಗಕ್ಕೆ ಹೋಗ್ತೀನಿ ಅಂತೇಳಿ. ಆದರೆ ಈ ಊರಿಗೆ ಬರೋದನ್ನು ಅಳಗವಾಡಿಗೆ ಹೋಗ್ತಿದ್ದೀನಿ ಅಂತ ಹೇಳ್ಕೊಂಡು ಬಂದಿದ್ದೀನಿ. ಯಾಕಂದ್ರೆ ಅಲ್ಲಿ ಇನ್ನೊಂದು ಅಳಗವಾಡಿ ಇತ್ತಲ್ಲ, ಅದು ನೆನಪು. ಈಗ ಸಂಜೆ ಅಲ್ಲಿ ಬೈಲಹೊಂಗಲ ಪಕ್ಕದ ಇನ್ನೊಂದು ಹಳ್ಳಿಗೆ ಹೋಗ್ತೀನಿ, ಅದು ಹೆಸರು ಗೊತ್ತಿಲ್ಲ ನನಗೆ, ಅದಕ್ಕೆ ಬೈಲಹೊಂಗಲ ಅಂತ ಅಷ್ಟೇ ಹೇಳ್ತೀನಿ.
ಕಾರ್ಯಕ್ರಮ ತುಂಬ ಚೆನ್ನಾಗಿದೆ, ಸುಂದರವಾಗಿ ದೇವಸ್ಥಾನವನ್ನು ಕಟ್ಟಿದ್ದೀರಿ. ನಾನು ಅಂದ್ಕೊಳ್ತಾ ಇದ್ವಿ, ಈ ದುರ್ಗಾದೇವಿ ಅನ್ನುವಂಥ ಹೆಸರು ಈ ಮಧ್ಯ ಕರ್ನಾಟಕ, ಮೈಸೂರು ಪ್ರಾಂತ್ಯದಲ್ಲಿ ಹೆಚ್ಚಿದ್ದಾವೆ. ಅಲ್ಲಿಂದ ಈ ಭಾಗಕ್ಕೆ ಪಂಢರಪುರಕ್ಕೆ ಹೋಗೋದು, ಶಿರಡಿಗೆ ಹೋಗೋದು, ಮಹಾಲಕ್ಷ್ಮಿಗೆ ಹೋಗೋದು, ಇವೆಲ್ಲವೂ ಕೂಡ ಒಂದು ಪರಂಪರೆ ಮಧ್ಯ ಕರ್ನಾಟಕದಿಂದ, ದಕ್ಷಿಣ ಭಾಗದಿಂದ. ಮಧ್ಯ ಕರ್ನಾಟಕದಲ್ಲಿ ಕೆಲವೊಂದು ಕಡೆ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನನೂ ಕೂಡ ನಿರ್ಮಾಣ ಮಾಡ್ತಿದ್ದಾರೆ. ನಾವು ಕೇಳ್ತಾ ಇರ್ತೀವಿ, ಈ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನ ಅಲ್ಲಿಗೆ ಹೇಗೆ ಬಂತು ಅಂತೇಳಿ. ಅವರು ಪೂರ್ತಿ ಹೇಳೋದಿಲ್ಲ, ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನ ಅಲ್ಲ, ಕೊಲ್ಲಾಪುರದ ಅಮ್ಮ ಅಂದ್ಬಿಡ್ತಾರೆ. ಹಾಗೆ ಈ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನ ಅಲ್ಲಿ ಬಂದಿರುತ್ತೆ, ಮತ್ತು ಅಲ್ಲಿ ದುರ್ಗಾದೇವಿ ದೇವಸ್ಥಾನ ಇಲ್ಲಿ ಉದ್ಭವಿಸಿದೆ. ನಮ್ಮ ಸಾಯಿ ನಾಯಕ ಇವರಿಬ್ಬರು ಕೂಡ ಈ ಭಾಗಕ್ಕೆ ಏನೇ ಬಂದ್ರೂ ಹೆಚ್ಚಿನದಾಗಿ ಮೇಲೆ ನಿಮ್ಮದಲ್ಲಿ ಒಂದು ಸಣ್ಣ ದೇವಸ್ಥಾನ ಕಟ್ಟಿಸ್ರಿ, ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೀವಿ. ನಿಮ್ಮ ಮನೆಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ಆಗಲಿ ಕರೀರಿ, ನಾವು ಬರ್ತೀವಿ. ಆದರೆ ದಿನಾಂಕವನ್ನು ಮಾತ್ರ ಮೊದಲೇ ಹೇಳಬೇಕು. ಅದು ಯಾವುದು ಮಾಡದಿದ್ರೆ ನಮ್ಗೆ ಈ ಕಾರ್ಯಕ್ರಮಕ್ಕೆ ಇವತ್ತು ಬೈಲಹೊಂಗಲದಲ್ಲಿದೆ, ಬರಲಿಕ್ಕಾಗಲ್ಲ ಅಂತ ಹೇಳ್ತಾ ಇದ್ವಿ. ದೂರ ಇದೆ ಅನ್ನೋ ಕಾರಣಕ್ಕಲ್ಲ. ನಮ್ಮ ದೇಶಪಾಂಡೆಯವರು ಇಲ್ಲ ಸ್ವಾಮೀಜಿ, ಅಳಗವಾಡಿಗೆ ನೀವು ಬರಲೇಬೇಕು, ಅಲ್ಲಿ ತುಂಬ ಸುಂದರವಾಗಿ ಕಟ್ಟಿದ್ದಾರೆ ದೇವಸ್ಥಾನ, ಚಿಕ್ಕದಾಗಿ ಚೊಕ್ಕದಾಗಿ, ಗ್ರಾಮದವರು ನೀವು ಬಂದು ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಆಗ ಬಂದು ನೋಡಿದ್ಮೇಲೆ ನನಗೆ ಗೊತ್ತಾಯಿತು, ನೀವು ಇಷ್ಟೊಂದು ಶಿಸ್ತಾಗಿ ಕುಳಿತಿರೋದು, ದೇವಸ್ಥಾನ ಕಟ್ಟಿರೋದು ತುಂಬ ಸಂತೋಷ ಆಯಿತು. ದೇವಸ್ಥಾನವನ್ನೇನೋ ಕಟ್ಟಿಬಿಟ್ರಿ, ಆದರೆ ಇಲ್ಲಿಗೆ ನಿಮ್ಮ ಜವಾಬ್ದಾರಿ ಮುಗೀತಾ? ಇಲ್ಲ. ದೇವಸ್ಥಾನವನ್ನು ಮೊದಲೆಲ್ಲ ನಮ್ಮ ಹಟ್ಟಿನಲ್ಲಿ ಏನಕ್ಕೆ ಬಳಸ್ಕೊಳ್ತಿದ್ರು ಗೊತ್ತಾ? ಮನೆಯಲ್ಲಿ ಗಂಡ್ಮಕ್ಳು ಮೂರು ಜನ ಇದ್ರೆ ಅದ್ರಾಗೊಬ್ನು ಕೆಲಸ ಮಾಡ್ತಿರ್ಲಿಲ್ಲ. ಅವ್ನಿಗೇನಾದ್ರೂ ಹೋಗಿ ಹಸುಗೆ ನೀರು ತಗೊಂಬಂದ ತಕ್ಷಣನೇ ಅವ್ನು ಹೇಳ್ದೆ ಕೇಳ್ದೆ ಓಡಾಗ ಎಲ್ಲಿ ಕುತ್ಕೊಂತಿದ್ದ? ದೇವಸ್ಥಾನದ ಗೋಡೆ ಮೇಲೆ ಕುತ್ಕೊಂಡು ಚೌಕ ಬರಾಡ್ತಿದ್ದ, ಹೌದು ತಾನೆ? ಈಗ ಆ ಥರ ಆಗಬಾರ್ದು. ನಿಮ್ಮ ದೇವಸ್ಥಾನ ಅದೊಂದು ಶ್ರದ್ಧಾ ಭಕ್ತಿಯ ನೆಮ್ಮದಿಯನ್ನು ನೀಡುವಂಥ ಕೇಂದ್ರ ಆಗಬೇಕು. ನಮ್ಮ ಹೆಣ್ಮಕ್ಳು ದಿನ ಬೆಳಿಗ್ಗೆ ಹೋಗಿ ಪೂಜೆ ಮಾಡ್ತಾರೆ. ಭಾಳಷ್ಟು ಜನ ಗಂಡು ಮಕ್ಕಳು ಬೈತಿರ್ತಾರೆ, ಏನಂತ ಹೇಳಿದ್ರೆ, ನನಗೆ ಇಲ್ಲಿ ತಿಂಡಿ ಕೊಡೋದು ಬಿಟ್ಟು ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ಪ್ರಸಾದ ತಗೊಂಡೋಗಿ ಅಂತೇಳಿ. ಆ ಹೆಣ್ಮಕ್ಳು ದೇವಸ್ಥಾನಕ್ಕೆ ಪ್ರಸಾದ ತಗೊಂಡೋಗಿ ಪೂಜೆ ಮಾಡಿದರೆ ನಾನೊಬ್ಬನಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂತೀರೇನು? ನನ್ನ ಗಂಡ ಈಗ ತಿಂಡಿ ಮಾಡಿದ್ಮೇಲೆ ದುಡಿಮೆಗೆ ಹೋಗ್ತಾರೆ, ಸಾಯಂಕಾಲ ಎಷ್ಟೊತ್ತಿಗೂ ಬರ್ತಾರೆ, ವಾಪಸ್ ಬರೋವರೆಗೂ ಕ್ಷೇಮವಾಗಿ ಬರಲಿ, ಹಿಡಿದ ಕೆಲಸ ನೆರವೇರಿಸ್ಕೊಂಬರ್ಲಿ ಅಂತ ಪೂಜೆ ಮಾಡ್ತಿರ್ತಾರೆ.